ನಾಳೆ 14ನೇ ತಾರೀಕು ಮಕರ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಮಾದಿಗೊಂಡನಹಳ್ಳಿ ಶ್ರೀ ಗುಡ್ಡದ ರಂಗನಾಥ ಸ್ವಾಮಿಯ ಸನ್ನಿಧಿಯಲ್ಲಿ 101 ಹೆಡೆ ಸೇವೆ ಬಹಳ ಅದ್ಭುತವಾಗತಕ್ಕಂಥ ಕಾರ್ಯಕ್ರಮ ಹಾಗೂ ಹಲವಾರು ಕಲಾ ತಂಡಗಳ ಪ್ರದರ್ಶನ ಹಾಗೂ ವೇದಿಕೆಗೆ ಹಲವಾರು ಗಣ್ಯರು, ಸಾಧಕರು, ಚಿಂತಕರು, ಸತ್ಪುರುಷರೆಲ್ಲ ಆಗಮಿಸಿದ್ದಾರೆ. ನಮ್ಮ ತಂಡದಿಂದ ಗುಡ್ಡದ ರಂಗನಾಥ ಸ್ವಾಮಿಯ ಭಕ್ತಿಗೀತೆ, ಒಕ್ಕಲು ಮಕ್ಕಳ ಕಥೆಯನ್ನು, ಗುಡ್ಡದ ರಂಗನಾಥ ಸ್ವಾಮಿ ಚರಿತ್ರೆಯನ್ನು ಮಾಡಲಿಚ್ಛಿಸಿದ್ದೇವೆ. ತಂಡದಲ್ಲಿ ಹಾರ್ಮೋನಿ ವಾದಕರಾಗಿ ಪೊಲೀಸ್ ರಂಗನಾಥು, ಮ್ಯಾಂಡೋಲಿನ್ ವಾದಕರಾಗಿ ಅಮರನಾಥ್ ಮಾಗಡಿ, ತಬಲ ವಾದಕರಾಗಿ ಜಾನಗಿರಿ ರವೀಶು ಹಾಗೂ ಕ್ಯಾಸಿಯಂ ವಾದಕರಾಗಿ ಕೃಷ್ಣಮೂರ್ತಿರವರು, ರಿದಮ್ ಪ್ಯಾಡ್ಗಾಗಿ ಮಾಗಡಿ ಬಾಬುರವರು ಎಲ್ಲರೂ ಬರ್ತಾ ಇದ್ದಾರೆ. ಎಲ್ಲರೂ ಕೂಡ ಬಂದು ಕಾರ್ಯಕ್ರಮನ ಯಶಸ್ವಿ ಮಾಡಬೇಕು, ಭಗವಂತನ ಕೃಪೆಗೆ ಪಾತ್ರರಾಗಬೇಕು. ಅದು ಅಲ್ಲದೆ ಗುಡ್ಡದ ರಂಗನಾಥ ಸ್ವಾಮಿಯ ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳಿಗೂ ಸಹಕಾರವನ್ನು ನೀಡಬೇಕು. ಕಾರ್ಯಕ್ರಮವನ್ನು ಆನಂದವಾಗಿ ವೀಕ್ಷಿಸಿ ಭಗವಂತನ ಕೃಪಾಶೀರ್ವಾದವನ್ನು ಪಡ್ಕೋಬೇಕು ಅಂತ ಈ ಮೂಲಕ ಆ ರಂಗನಾಥ ಸ್ವಾಮಿಯ ಒಂದು ಗೀತೆ, ರಂಗನಾಥ ನೀ ಬಾರೆಯ. ರಂಗನಾಥ ಬಾರೆಯ ನೀ ದರುಶನವ ನೀಡಯ್ಯ, ರಂಗನಾಥ ಬಾರೆಯ ನೀ ದರುಶನವ ನೀಡಯ್ಯ, ಕರುಣಿಸಿ ಬಾರೋ ದರುಶನ ತೋರೋ, ಕರುಣಿಸಿ ಬಾರೋ ದರುಶನ ತೋರೋ, ದೀನರ ಕಾಪಾಡಲೋ, ಈ ಮೊರೆಯನ್ನು ಕೇಳಲೋ. ರಂಗನಾಥ ಬಾರೆಯ ನೀ ದರುಶನ ನೀಡಯ. ಬಾಳಲಿ ನಾನು ಬಳಲಿದೆ ಇಂದು, ದಾರಿ ಕಾಣದೆ ನಾನೊಂದು. ಬಾಳಲಿ ನಾನು ಬಳಲಿದೆ ಇಂದು, ದಾರಿ ಕಾಣದೆ ನಾನೊಂದು. ಮೂಡಲ ಬೆಟ್ಟದೋನೆ ಮುದ್ದು ರಂಗನಾಥನೇ, ಎದ್ದು ನೀ ಬಾರೆಯ ದೇವ. ಮೂಡಲ ಬೆಟ್ಟದೋನೆ ಮುದ್ದು ರಂಗನಾಥನೇ, ಎದ್ದು ನೀ ಬಾರೆಯ ದೇವ, ಎದ್ದು ನೀ ಬಾರೆಯ. ಕರುಣಿಸಿ ಬಾರೋ ದರುಶನ ತೋರೋ, ಕರುಣಿಸಿ ಬಾರೋ ದರುಶನ ತೋರೋ, ಬಕುತರ ಕಾಪಾಡಲೋ, ದೀನನ ಮೊರೆ ಕೇಳಲೋ. ರಂಗನಾಥ ಬಾರೆಯ ನೀ ದರುಶನವ ನೀಡಯ. ನಿನ್ನನ್ನು ಕಾಣುವ ಆಸೆಯು ಇಂದು ಕಾಣೆ ನಾನು ಏಕೆಂದು. ನಿನ್ನನ್ನು ಕಾಣುವ ಆಸೆಯು ಇಂದು ಕಾಣೆ ನಾನು ಏಕೆಂದು. ತಾಳು ಬೆಟ್ಟದ ಕೆಳಗೆ ನಿನ್ನ ಪಾದದ ಗುರುತೋ ಒಂದನು ನಾನರಿಯೇ ದೇವ, ಒಂದನು ನಾನರಿಯೇ. ತಾಳು ಬೆಟ್ಟದ ಕೆಳಗೆ ನಿನ್ನ ಪದದ ಗುರುತೋ ಒಂದನು ನಾನರಿಯೇ ದೇವ, ಒಂದನು ನಾನರಿಯೇ. ಕರುಣಿಸಿ ಬಾರೋ ದರುಶನ ತೋರೋ, ಕರುಣಿಸಿ ಬಾರೋ ದರುಶನ ತೋರೋ, ಬಕುತರ ಕಾಪಾಡಲೋ ರಂಗ, ದೀನರ ಮೊರೆ ಕೇಳಯ್ಯ. ರಂಗನಾಥ ಬಾರೆಯ ದರುಶನವ ನೀಡಯ. ನಂಬಿದ ಭಕ್ತರ ಮನದಲ್ಲಿ ನಲಿವ ಗುರುವು ನೀನಯ್ಯ. ನಂಬಿದ ಭಕ್ತರ ಮನದಲ್ಲಿ ನಲಿವ ಗುರುವು ನೀನಯ್ಯ. ಕೇಳಿದ ಭಾಗ್ಯವ ಕೊಟ್ಟು ಸಲಹುವ ಪ್ರಭುವು ನೀನಯ್ಯ. ಕೇಳಿದ ಭಾಗ್ಯವ ಕೊಟ್ಟು ಸಲಹುವ ಪ್ರಭುವು ನೀನಯ್ಯ. ನೀನು ಬಾರದೆ ನಾನು ಉಳಿಯನು ದೇವ, ಬಾರೆಯ ರಂಗನಾಥ, ಬಾರೆಯ ರಂಗನಾಥ, ಬಾರೆಯ.